ಎಲ್ಲರಿಗೂ ವಂದನೆಗಳು. ನಿನ್ನೆ ದಿನ ಹಾನೋಕನ ಕುರಿತು ಧ್ಯಾನ ಮಾಡಿದ್ದೀವಿ. ಇವತ್ತು ಏಲಿಯನ ಕುರಿತು ಧ್ಯಾನ ಮಾಡೋಣ. ಇವರಿಬ್ಬರೂ ಯಾಕೆ ಸ್ಪೆಷಲ್ ಅಂತಂದರೆ, ಇವರ ಇಬ್ಬರ ಕುರಿತು ನಮ್ಮ ಕ್ರೈಸ್ತರಲ್ಲಿ ಒಂದು ತಪ್ಪಾದ ಅಭಿಪ್ರಾಯ ಇದೆ. ಇವರ ಕುರಿತು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಅನ್ನುವುದು ನನ್ನ ಅಭಿಪ್ರಾಯ. ಯಾಕಂದರೆ ದೇವರಿಂದ ಬಂದಂಥ ಮಾತು ಏನಿದೆಯೋ ಅದು ವ್ಯರ್ಥವಾಗಿ ಬಂದಿಲ್ಲ. ದೇವರು ಒಂದು ಸಾರಿ ಒಂದು ಆಜ್ಞೆಯನ್ನು ಕೊಟ್ಟಿದ್ದಾರೆ, ಒಂದು ನಿಯಮವನ್ನು ಇಟ್ಟಿದ್ದಾರೆ ಅಂತಂದರೆ ತಾನು ಎಲ್ಲ ಸಮಯಗಳನ್ನು, ಸಂದರ್ಭಗಳನ್ನು ತನ್ನ ಅಧೀನದಲ್ಲಿಟ್ಟುಕೊಂಡೇ ಒಂದು ನಿಯಮವನ್ನು ಕೊಡ್ತಾರೆ, ಒಂದು ಆಜ್ಞೆಯನ್ನು ಕೊಡ್ತಾರೆ. ಮನುಷ್ಯರಾದ ನಾವು ಮಾತನಾಡುವ ಮಾತುಗಳು ಆಯಾ ಸಮಯಕ್ಕೆ, ಆ ಸಂದರ್ಭಕ್ಕೆ ಅನುಕೂಲವಾಗಿ ನಾವು ಬದಲಾಯಿಸ್ತಾ ಇರ್ತೀವೇನೋ ಹೊರತು, ಆದರೆ ದೇವರ ಬಾಯಿಂದ ಬಂದಂಥ ಮಾತು ಯಾವುದೇ ಒಂದು ಕಾರಣಕ್ಕೂ ಬದಲಾಗುವುದಿಲ್ಲ. ದೇವರು ಎಲ್ಲ ಸಮಯಗಳನ್ನು, ಕಾಲಗಳನ್ನು ತನ್ನ ಅಧೀನದಲ್ಲಿಟ್ಟುಕೊಂಡೇ, ಅದನ್ನು ದೃಷ್ಟಿಯಲ್ಲಿಟ್ಟುಕೊಂಡೇ ಮಾತನಾಡ್ತಾರೆ ಹೊರತು ಎಲ್ಲರಂತೆ ಅವಸರಪಟ್ಟು ಮಾತನಾಡುವುದಿಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಯಾಕಂತಂದರೆ ದೇವರು ತನ್ನ ಕೈಯಾರೆ ಸೃಷ್ಟಿ ಮಾಡಿದಂಥ ಮನುಷ್ಯರು ಅವ್ವ ಆದಾಮರು. ಇವರಿಗೆ ಕೊಟ್ಟಂಥ ಮೊಟ್ಟ ಮೊದಲನೇ ಆಜ್ಞೆ ಮತ್ತು ಒಂದೇ ಆಜ್ಞೆ ಏನು ಅಂತಂದರೆ, ಈ ತೋಟದಲ್ಲಿರುವ ಎಲ್ಲ ಹಣ್ಣುಗಳನ್ನು ನೀವು ಯಥೇಚ್ಛವಾಗಿ ತಿನ್ನಬಹುದು, ಆದರೆ ತೋಟ ಮಧ್ಯದಲ್ಲಿರುವ ಹಣ್ಣು ಅಂದರೆ ಒಳ್ಳೆಯದರ ಕೆಟ್ಟದ್ದರ ಅರಿವು ಹುಟ್ಟಿಸುವ ಹಣ್ಣನ್ನು ಮಾತ್ರ ನೀನು ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಅನ್ನುವಂತಹ ಒಂದು ಮಾತನ್ನು ಅಥವಾ ಆಜ್ಞೆಯನ್ನು ದೇವರು ಆದಾಮನಿಗೆ ಕೊಟ್ಟಿದ್ದಾರೆ. ಆದರೆ ಈ ಮಾತು ಸತ್ಯವಾದದ್ದು. ದೇವರು ಅವತ್ತಿನ ದಿನದಲ್ಲಿ ಆದಾಮನಿಗೆ ಸುಮ್ಮನೆ ಹೇಳಲಿಲ್ಲ, ಇಲ್ಲ ತಮಾಷೆ ಮಾಡಲಿಲ್ಲ, ಸುಮ್ಮನೆ ಬೆದರಿಸುವುದಕ್ಕೂ ಭಯಪಡಿಸುವುದಕ್ಕೂ ಹೇಳಲಿಲ್ಲ. ಒಂದು ಸಾರಿ ದೇವರ ಬಾಯಿಂದ ಬಂದಿದೆ ಅಂತಂದರೆ ಅದು ಖಂಡಿತವಾಗಿಯೂ ಅಥವಾ ಖಂಡಿತವಾಗಿಯೂ ಅದು ನೆರವೇರುತ್ತೆ, ಅದು ನಿಶ್ಚಯ. ಇದನ್ನು ನಾವು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಯಾಕೆ ಅಂತಂದರೆ ಮನುಷ್ಯನು ದೇವರ ಆಜ್ಞೆಯನ್ನು ಅತಿಕ್ರಮಿಸಿದನು. ಕಾರಣ ಅತಿಕ್ರಮಣ ಕಾರಣದಿಂದ ಆದಿಕಾಂಡ 3ನೇ ಅಧ್ಯಾಯ 17, 18, 19 ವಚನಗಳನ್ನು ನಾವು ನೋಡೋದಾದರೆ, ಮತ್ತು ಪುರುಷನಿಗೆ ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನೀನು ನಿನ್ನ ಹೆಂಡತಿಯ ಮಾತು ಕೇಳಿ ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ಏನಂತೆ? ಈತನು ತಿಂದ ಕಾರಣ ಯಾರು ಅತಿಕ್ರಮಿಸಿದ್ದು? ಆದಾಮನು. ಆದಾಮನು ಅತಿಕ್ರಮಿಸದಿಂದ ಏನಾಯಿತು? ಅತಿಕ್ರಮಣದಿಂದ ಭೂಮಿಗೆ ಶಾಪ ಬಂತು. ನಿನ್ನ ಜೀವಮಾನವೆಲ್ಲ ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು. ಆ ಭೂಮಿಯಲ್ಲಿ ಮುಳ್ಳುಗಿಡಗಳು ಕಳೆಗಳು ಬಹಳವಾಗಿ ಹುಟ್ಟುವವು. ಹೊಲದ ಬೆಳೆಯನ್ನು ಅನುಭವಿಸುವಿ. ನೀನು ತಿರುಗಿ ಮಣ್ಣಿಗೆ ಸೇರುವ ತನಕ ಬೆವರುಡುತ್ತಾ ಬೇಕಾದ ಆಹಾರವನ್ನು ಸಂಪಾದಿಸಬೇಕು. ನೀನು ಮಣ್ಣಿನಿಂದ ತೆಗೆಯಲ್ಪಟ್ಟವನಲ್ಲವೋ? ನೀನು ಮಣ್ಣೇ, ಪುನಃ ಮಣ್ಣಿಗೆ ಸೇರತಕ್ಕವನಾಗಿದ್ದಿ ಎಂದು ಹೇಳಿದನು. ಇದು ಬಹಳ ಸ್ಪಷ್ಟವಾಗಿ ದೇವರು ತಿಳಿಸಿದ್ದಾರೆ. ಇದು ಆಯಿತು. ಒಂದು ವೇಳೆ ಅಂದರೆ ಈ ಮಾತು ಹೇಳ್ತಾ ಇದ್ದಾನೆ ಅಂತಂದರೆ, ದೇವರು ಮನುಷ್ಯನನ್ನು ಸೃಷ್ಟಿ ಮಾಡಿದ್ದು ಮರಣ ಇಲ್ಲದವನ ಹಾಗೆ, ತನ್ನ ಹೋಲಿಕೆಗೆ ತನ್ನ ಸ್ವರೂಪದೊಂದಿಗೆ ತನ್ನ ಹೋಲಿಕೆಗೆ ಸರಿಯಾಗಿ ದೇವರು ಮನುಷ್ಯನನ್ನು ಉಂಟು ಮಾಡಿದ್ದು ಮರಣವಿಲ್ಲದ ಹಾಗೆ. ದೇವರಿಗೂ ಮರಣವಿಲ್ಲ, ಮನುಷ್ಯನಿಗೂ ಕೂಡ ಮರಣವಿಲ್ಲದ ಹಾಗೆ ದೇವರು ಸೃಷ್ಟಿ ಮಾಡಿದ್ದು. ಆದರೆ ಒಂದೇ ಒಂದು ಆಜ್ಞೆಯನ್ನು ಕೊಟ್ಟನು, ಈ ಹಣ್ಣನ್ನು ಮಾತ್ರ ನೀನು ತಿನ್ನಬಾರ್ದು ಅಂತ. ಆದರೆ ಈ ಮನುಷ್ಯನು ತನ್ನ ಹೆಂಡತಿ ಮಾತು ಕೇಳಿ, ಆ ಹೆಂಡತಿ ಸೈತಾನನ ಮಾತನ್ನು ಕೇಳಿ ಯಾವಾಗ ದೇವರ ಆಜ್ಞೆಯನ್ನು ಅತಿಕ್ರಮಿಸಿದರೋ ಆಗ ಭೂಮಿಗೂ ಶಾಪ ಬಂತು ಮತ್ತು ಇವರು ಮರಣಕ್ಕೆ ಪಾತ್ರರಾದರು. ಇವರಿಂದ ಬಂದಂಥ ಪ್ರತಿಯೊಬ್ಬ ಮನುಷ್ಯನು ಸಾಯಲೇಬೇಕು. ಇವರಿಂದ ಬಂದಂಥ ಪ್ರತಿ ಮನುಷ್ಯನು ಇನ್ನು ಸಾಯಲೇಬೇಕು. ಇದು ನಿಯಮ. ಈ ನಿಯಮ ಅನ್ನೋದು ಭೂಮಿ ಇರೋ ತನಕ ತಪ್ಪುವುದಿಲ್ಲ. ಇದು ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ಒಂದು ನಿಯಮ ಏನಿದೆಯೋ ಈ ನಿಯಮ ಅನ್ನೋದು ಭೂಮಿ ಇರೋ ತನಕ, ಭೂಮಿ ಮೇಲೆ ಇರುವ ಮನುಷ್ಯರು ಇರೋ ತನಕ ಈ ಒಂದು ನಿಯಮ ತಪ್ಪುವುದಿಲ್ಲ. ಖಂಡಿತವಾಗಿಯೂ ಅದು ಹಾಗೆ ನಡೆಯುತ್ತಾ ಇರುತ್ತೆ. ದೇವರು ಒಂದು ಮಾತು ಹೇಳುವಾಗ ಎಲ್ಲ ಕಾಲಗಳನ್ನು ಎಲ್ಲ ಸಮಯಗಳನ್ನು ತನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ಮಾತನಾಡ್ತಾರೆ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಇಲ್ಲಿ ಒಂದು ವೇಳೆ ಹವ್ವಾ ಆದಾಮನಿಂದ ಬಂದಿಲ್ಲ, ಅವರನ್ನು ಬೇರೆ ಮನುಷ್ಯರನ್ನು ಅಥವಾ ಅನೋಕ ಏಲಿಯನನ್ನು ಹೊಸದಾಗಿ ಸೃಷ್ಟಿ ಮಾಡಿದರೂ ಕೂಡ ಈ ಭೂಮಿ ಮೇಲೆ ಜೀವಿಸಿದ ಕಾರಣ ಅವರು ಮರಣವನ್ನು ಹೊಂದಲೇಬೇಕು. ಯಾಕೆ ಅಂತಂದರೆ ಸ್ತ್ರೀ ಪುರುಷರ ಪ್ರಮೇಯ ಇಲ್ಲದೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು. ಈತನು ಕೂಡ ಈ ಲೋಕಕ್ಕೆ ಬಂದ ಮೇಲೆ ಆತನು ಕೂಡ ಮರಣವನ್ನು ಅನುಭವಿಸಬೇಕಾಗಿತ್ತು. ಆದರೆ ಮರಣದ ಕೊಂಡಿಗಳು ಆತನನ್ನು ಎಷ್ಟೊತ್ತು ಹಿಡ್ಕೊಳ್ಳೋಕ್ಕೆ ಆಗಲಿಲ್ಲ. ಮತ್ತೆ ಆತನು ಸಮಾಧಿಯಿಂದ ಎದ್ದು ಬಂದನು. ಮತ್ತು ಅದು ಟಾಪಿಕ್ ಬೇರೆ ಆಗುತ್ತೆ. ಇಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ಈ ಭೂಮಿ ಮೇಲೆ ಜೀವಿಸುವ ಪ್ರತಿಯೊಬ್ಬ ಮನುಷ್ಯನು ಸಾಯಲೇಬೇಕು, ಇದು ನಿಯಮ. ಯಾಕೆ ಅಂತಂದರೆ ಇವರು ಮಾಡಿದ ಪಾಪದ ದೆಸೆಯಿಂದ ಭೂಮಿಗೆ ಕೂಡ ಶಾಪ ಬಂತು, ಮುಳ್ಳುಗಿಡಗಳು ಮತ್ತು ಕಳೆಗಳು ಕೂಡ ಬಂದವು. ಅದಕ್ಕೆ ಮೊದಲು ಇವ್ಯಾವೂ ಇಲ್ಲ. ದೇವರು ಒಂದು ಸುಂದರವಾದ ಒಂದು ಸೃಷ್ಟಿಯನ್ನು ಸೃಷ್ಟಿ ಮಾಡಿದ್ದು. ಆದರೆ ಮನುಷ್ಯನು ಆಜ್ಞೆ ಅತಿಕ್ರಮಣದಿಂದ ಭೂಮಿಗೆ ಶಾಪ ಬಂತು, ಮನುಷ್ಯನಿಗೆ ಮರಣವು ಸಂಭವಿಸಿತು. ಇದರಲ್ಲಿ ಬದಲಾವಣೆ ಅನ್ನೋದು ಇರೋದಿಲ್ಲ. ಹಾಗೆಯೇ ಹಾನೋಕನು ಕೂಡ ಮರಣವನ್ನು ಅನುಭವಿಸಿದನು. ಅದು ನಿನ್ನೆ ದಿನ ನಾವು ತಿಳಿದುಕೊಂಡಿದ್ದೀವಿ. ಈಗ ಏಲಿಯನ ಕುರಿತು ತಿಳಿದುಕೊಳ್ಳೋಣ. ಇಲ್ಲಿ ಏಲಿಯನ ಕುರಿತು ಈ ರೀತಿಯಾದ ಅಭಿಪ್ರಾಯಕ್ಕೆ ಬರಲು ಕಾರಣ ಏನಂತಂದರೆ, ಎರಡನೇ ಅರಸುಗಳು 2ನೇ ಅಧ್ಯಾಯ 11ನೇ ವಚನ ನೋಡೋಣ. ಅವರು ಮಾತನಾಡುತ್ತಾ ಮುಂದೆ ಹೋಗುತ್ತಿರುವಾಗ ಫಕ್ಕನೆ ಅಗ್ನಿಮಯವಾದ ರಥಾಶ್ವಗಳು ನಡುವೆ ಬಂದು ಅವರನ್ನು ವಿಂಗಡಿಸಿದವು. ಏಲಿಯನು ಸುಳುಗಾಳಿಯ ಮುಖಾಂತರ ಪರಲೋಕಕ್ಕೆ ಹೋದನು. ಏನಂತೆ? ಪರಲೋಕಕ್ಕೆ ಹೋದನು ಅನ್ನುವಂತಹ ಮಾತು ನಮಗೆ ಸ್ಪಷ್ಟವಾಗಿ ಇಲ್ಲಿ ಕಾಣಿಸುತ್ತೆ. ಆದರೆ ಇಲ್ಲಿ ಪರಲೋಕ ಅನ್ನುವ ಪದ, ಇಲ್ಲಿ ಬಳಸಲಾಗಿರುವಂಥ ಪದಗಳು ಏನು ಅನ್ನೋದನ್ನು ಕೂಡ ನಾವು ನೋಡುವ ಅವಶ್ಯಕತೆ ಇದೆ. ಇಲ್ಲಿ ಯಾಕೆ ನಾವು ನೋಡುವುದಾದರೆ, ಕೆಲವೊಂದು ಪದಗಳನ್ನು ನಾನು ಮೂಲ ಗ್ರಂಥಕ್ಕೆ ನಾವು ಹೋಗಬೇಕು. ಮೂಲ ಗ್ರಂಥಕ್ಕೆ ಹೋದಾಗ ಇಲ್ಲಿ ಪರಲೋಕ ಅನ್ನುವ ಪದ ಇದೆಯಲ್ಲ, ಇಲ್ಲಿ ಹಿಬ್ರು ಭಾಷೆಯಲ್ಲಿ ಶಾಮಿಯಂ ಅಂತ ಇರುತ್ತೆ. ಈ ಶಾಮಿಯಂ ಅನ್ನುವಂತಹ ಪದಕ್ಕೆ ಎರಡು ಅರ್ಥಗಳಿದ್ದಾವೆ. ಒಂದು ಭೌತಿಕವಾದ ಆಕಾಶ, ಮತ್ತೊಂದು ದೈವಿಕವಾದ ಲೋಕ, ಅಂದರೆ ಪರಲೋಕ. ಈ ಎರಡಕ್ಕೂ ಈ ಶಾಮ್ಯಂ ಅನ್ನುವಂಥ ಪದವನ್ನೇ ಉಪಯೋಗಿಸುತ್ತಾರೆ. ನಮಗೆ ತರ್ಜುಮಕಾರನು ಅಲ್ಲಿ ಪರಲೋಕ ಎಂಬ ಪದವನ್ನು ಬಳಸಿ ಅಲ್ಲಿ ಬರೆಯಲ್ಪಟ್ಟಿದೆ. ಶಾಮ್ಯಂ ಅಂತಂದರೆ ಭೌತಿಕವಾದ ಆಕಾಶನೂ ಆಗುತ್ತೆ ಅಥವಾ ದೈವಿಕವಾದ ಲೋಕ ಪರಲೋಕನೂ ಆಗುತ್ತೆ. ಇಲ್ಲಿ ಪರಲೋಕವನ್ನು ತರ್ಜುಮಕಾರನು ಬಳಸಿದ್ದಾನೆ ಹೊರತು ಅಲ್ಲಿ ವಾಕ್ಯ ಎಲ್ಲಿಯೂ ತಪ್ಪಾಗಿಲ್ಲ. ತರ್ಜುಮಕಾರನು ಅವನಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಅವನು ಬರೆದು ಕೊಟ್ಟಿದ್ದಾನೆ ಹೊರತು ಇಲ್ಲಿ ಯಾವುದೇ ಒಂದು ಲೋಪವಿಲ್ಲ ಅನ್ನೋದು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ದೇವರು ಸುಳಿಗಾಳಿಯ ಮುಖಾಂತರವಾಗಿ ಬೇರೊಂದು ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ದಾನೆ ಅಂತ ನಾವು ಯಾಕೆ ಭಾವಿಸಬಾರದು? ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂತಂದರೆ, ನಾವು ಇಲ್ಲಿ ಕೆಲವೊಂದು ವಾಕ್ಯಗಳನ್ನು ತೋರಿಸ್ತೀನಿ. ಪೌಲನು ಹೇಳಿದಂಥ, ಅಪೊಸ್ತಲನಾದ ಪೌಲನು ಏನೇ ಹೇಳಿದ್ದಾನೆ ಅಂತಂದರೆ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 15ನೇ ಅಧ್ಯಾಯ 22ನೇ ವಚನದಲ್ಲಿ, ಯಾವ ಪ್ರಕಾರ ಆದಾಮನ ಸಂಬಂಧದಿಂದ ಎಲ್ಲರೂ ಸಾಯುವವರಾದರೋ, ಏನಂತೆ, ಎಲ್ಲರೂ ಸಾಯುವವರಾದರೋ. ಎಲ್ಲರೂ ಅಂತಂದರೆ ಇಲ್ಲಿ ಹಾನೋಕನು ಇರ್ತಾನೆ ಮತ್ತು ಏಲಿಯನೂ ಇರ್ತಾನೆ. ಆತನ ಸಂಬಂಧದಿಂದ ಬಂದಂಥವರೇ ಇವರು ಕೂಡ. ಇವರೇನು ಆಕಾಶದಿಂದ ನೇರವಾಗಿ ಲೋಕಕ್ಕೆ ಬಂದವರು ಅಲ್ಲ, ಸ್ತ್ರೀ ಪುರುಷ ಸಂಪರ್ಕದಿಂದಲ್ಲದೆ ಹುಟ್ಟಿದಂಥ ವ್ಯಕ್ತಿಗಳೂ ಅಲ್ಲ. ಒಂದು ವೇಳೆ ಹುಟ್ಟಿದ್ರು ಕೂಡ ಇವರು ಈ ಭೂಮಿ ಮೇಲೆ ಜೀವಿಸುವಂಥ ವ್ಯಕ್ತಿಗಳಾದ ಕಾರಣ ಇವರಿಗೂ ಮರಣ ಖಂಡಿತವಾಗಿಯೂ ಸಂಭವಿಸುತ್ತೆ. ಅದು ನಿಯಮ. ಯಾಕಂತಂದರೆ ಭೂಮಿಗೆ ಶಾಪ ಬಂದಿರೋದ್ರಿಂದ. ಆದರೆ ಇವರು ಆದಾಮನ ಸಂಬಂಧದಿಂದ ಬಂದಂಥ ವ್ಯಕ್ತಿಗಳೇ. ಆದಾಮನ ಸಂಬಂಧದಿಂದ ಬಂದಂಥ ಎಲ್ಲರೂ ಸಾಯುವರಾದರೂ ಅದೇ ಪ್ರಕಾರ ಕ್ರಿಸ್ತನ ಸಂಬಂಧದಿಂದ ಎಲ್ಲರೂ ಜೀವಿತರಾದರು. ಇದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ಇಲ್ಲಿ ಸುಳುಗಾಳಿಯ ಮುಖಾಂತರ ದೇವರು ಏಲಿಯನನ್ನು ಏಲೀಷನನ್ನು ಬೇರ್ಪಡಿಸುವುದಕ್ಕಾಗಿ ಬೇರೊಂದು ಸ್ಥಳಕ್ಕೆ ಕರೆದುಕೊಂಡು ಹೋಗಿಲ್ಲ ಅಂತ ಯಾಕೆ ಕರೆದುಕೊಂಡು ಹೋಗಿದ್ದಾರೆ ಅಂತ ನಾವು ಯಾಕೆ ಅಂದುಕೊಳ್ಳಬಾರದು?
ಯಾಕೆ ಅಂತಂದರೆ ಇನ್ನೊಂದು ಕೆಲವೊಂದು ವಾಕ್ಯಗಳನ್ನು ತೋರಿಸ್ತೀನಿ. ಸುಳುಗಾಳಿಯ ಮುಖಾಂತರ ಬೇರೊಂದು ಸ್ಥಳಕ್ಕೆ ಕೂಡ ಕರೆದುಕೊಂಡು ಹೋಗುತ್ತಾರಾ ಅಂದರೆ ಹೌದು, ದೇವರು ಕರೆದುಕೊಂಡು ಹೋಗುತ್ತಾರೆ. ಒಂದು ಸಾರಿ ನಾವು ಯೆಹೆಜ್ಕೇಲ 3ನೇ ಅಧ್ಯಾಯ ನೋಡೋಣ. 3ನೇ ಅಧ್ಯಾಯ 12ನೇ ವಚನ. ಆಮೇಲೆ ದೇವರಾತ್ಮವು ನನ್ನನ್ನು ಎತ್ತಿಕೊಂಡು ಹೋಗಲಾಗಿ ಮಹಿಮೆಯಿಂದ ಕೂಡಿದ ಯೆಹೋವನಿಗೆ ಆತನ ವಾಸಸ್ಥಾನದಲ್ಲಿ ಸ್ತೋತ್ರವಾಗಲಿ ಎಂಬ ಮಹಾಶಬ್ದವು ನನ್ನ ಹಿಂದೆ ಬರಬರನೆ ಕೇಳಿಸಿತು. ನೋಡಬಹುದು. ಆಮೇಲೆ ದೇವರಾತ್ಮವು ನನ್ನನ್ನು ಎತ್ತುಕೊಂಡು ಹೋಗಿ, ಯಾರನ್ನ ಬಹಳ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ ಇಲ್ಲಿ. ದೇವರಾತ್ಮವಂತೆ ನನ್ನನ್ನು ಎತ್ತುಕೊಂಡು ಹೋಗಿ ಅಂತ ಇಲ್ಲಿ ಬರೀತಾ ಇದ್ದಾನೆ. ಅಂದರೆ ದೇವರಾತ್ಮರು ಮನುಷ್ಯರನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಎತ್ತಿಕೊಂಡು ಹೋಗ್ತಾರೆ ಅನ್ನೋದಕ್ಕೆ ನಾನು ಈ ವಾಕ್ಯವನ್ನು ತೋರಿಸ್ತಾ ಇದ್ದೀನಿ. ಅದೇ ರೀತಿ 14ನೇ ವಚನ ಕೂಡ ನಾವು ನೋಡಬಹುದು. ಅಲ್ಲಿ ದೇವರಾತ್ಮವು ನನ್ನನ್ನು ಎತ್ತುಕೊಂಡು ಹೋಯಿತು, ನಾನು ಯೆಹೋವನ ಹಸ್ತಸ್ಪರ್ಶದಿಂದ ತುಂಬ ಪರವಶನಾಗಿದ್ದು ವ್ಯಥೆಗೊಳ್ಳುತ್ತಾ ಮನಸ್ತಾಪ ಪಡುತ್ತಾ ನಡೆದೆನು. ಹಾಗೆ ಮತ್ತೊಂದು ಸ್ಥಳವನ್ನು ಹೊಸ ಒಡಂಬಡಿಕೆಯಲ್ಲಿ ಕೂಡ ಕೆಲವೊಂದು ವಾಕ್ಯಗಳನ್ನು ನಿಮಗೆ ತೋರಿಸ್ತೇನೆ. ಅಪೊಸ್ತಲರ ಕೃತ್ಯಗಳು 8ನೇ ಅಧ್ಯಾಯ 38, 39, 40 ವಚನಗಳನ್ನು. ಫಿಲಿಪ್ಪನು ಕಂಚುಕಿಯು ಇಬ್ಬರು ನೀರಿನೊಳಗೆ ಇಳಿದರು. ಫಿಲಿಪ್ಪನು ಅವನಿಗೆ ದೀಕ್ಷಾ ಸ್ನಾನ ಮಾಡಿಸಿದನು. ಅವರು ನೀರನ್ನು ಬಿಟ್ಟು ಮೇಲಕ್ಕೆ ಬಂದಾಗ ಕರ್ತನ ಆತ್ಮ ಫಿಲಿಪ್ಪನನ್ನು ಎತ್ತುಕೊಂಡು ಹೋಗಲಾಗಿ, ಏನಂತೆ? ಕರ್ತನ ಆತ್ಮನಂತೆ ಫಿಲಿಪ್ಪನನ್ನು ಎತ್ತುಕೊಂಡು ಹೋಗಲಾಗಿ ಕಂಚುಕಿಯು ಸಂತೋಷವುಳ್ಳವನಾಗಿ ತನ್ನ ದಾರಿಯನ್ನು ಹಿಡಿದು ಅವನನ್ನು ಕಾಣಲೇ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ತಿಳಿಸುತ್ತೆ. ತರುವಾಯ ಫಿಲಿಪ್ಪನು ಆಜೋತಿನಲ್ಲಿ ಕಾಣಿಸಿಕೊಂಡನು. ಅಂದರೆ ಎತ್ಕೊಂಡೋದಾಗ ಫಿಲಿಪ್ಪನ್ನ ಕಾಣಲೇ ಇಲ್ಲಂತೆ. ಹಾಗೆ ತರುವಾಯ ಕಾಣಿಸಿದ್ದಲ್ಲಿ ಅಜೋತಿನಲ್ಲಿ ಕಾಣಿಸಿಕೊಂಡನಂತೆ. ಅಂದರೆ ದೇವರಾತ್ಮನು ಮನುಷ್ಯರನ್ನ ಎತ್ತುಕೊಂಡು ಹೋಗ್ತಾನೆ. ಅದೇ ರೀತಿ ಏಲಿಯಾನನ್ನು ಎತ್ತುಕೊಂಡು ಹೋಗಿಲ್ಲ ಅಂತ ನಾವು ಹೇಗೆ ಅಂದ್ಕೊಳ್ತೀವಿ? ನಾವು ಯೋಚನೆ ಮಾಡುವ ಅವಶ್ಯಕತೆ ಇದೆ ಅಲ್ವಾ?
ಯಾಕೆ ಅಂತಂದರೆ ದೇವರು ಎಲ್ಲರಿಗೂ ಜ್ಞಾನವನ್ನು ಕೊಟ್ಟಿದ್ದಾನೆ. ನನಗೊಬ್ಬನಿಗೆ ಕೊಟ್ಟಿದ್ದಾನೆ ಅನ್ನೋದಕ್ಕೆ ಇಲ್ಲ, ನಿಮಗೆ ಮಾತ್ರನೇ ಕೊಟ್ಟಿದ್ದಾನೆ ಅನ್ನೋದಕ್ಕೂ, ನೀವು ಯಾರೊಂದಿಗೆ ವಾಕ್ಯವನ್ನು ಕಲಿತಿದ್ದೀರೋ ಅವರಿಗೆ ಮಾತ್ರನೇ ಜ್ಞಾನ ಇದೆ ಅನ್ನೋದಕ್ಕೂ ಇಲ್ಲ ಇಲ್ಲಿ. ಆದರೆ ನಾವುಗಳು ಅದನ್ನು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇಲ್ವೇನೋ? ಯೋಬು 32:9 ವಚನ, ವೃದ್ಧರೇ ಜ್ಞಾನಿಗಳಲ್ಲ, ಮುದುಕರು ಮಾತ್ರ ನ್ಯಾಯಬಲ್ಲವರಲ್ಲ, ಆದ ಕಾರಣ ನನ್ನ ಕಡೆಗೆ ಕಿವಿಗೊಡಿರಿ. ಅವರು ಮಾತ್ರನೇ ಅಲ್ಲ ಅಂದರೆ ನಾನೇನು ಹೇಳ್ತೀನಿ ಅಂತಂದರೆ, ನೀವು ಯೋಚನೆ ಮಾಡಬಹುದು, ನೀವು ಜ್ಞಾನಿಗಳೇ, ದೇವರು ನಿಮಗೂ ಜ್ಞಾನವನ್ನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಈ ವಾಕ್ಯವನ್ನು ತೋರಿಸ್ತಾ ಇದ್ದೀನಿ. ಕೀರ್ತನೆಕಾರನು ದಾವೀದನು 119ನೇ ಕೀರ್ತನೆಯಲ್ಲಿ ಏನು ಹೇಳಿದ್ದಾನೆ ನೋಡೋಣ ಒಂದ್ಸರಿ. 119:99. ನಿನ್ನ ಕಟ್ಟಳೆಗಳು ನನ್ನ ಧ್ಯಾನವಾಗಿರುವುದರಿಂದ ನನ್ನ ಉಪಾಧ್ಯಾಯರಿಗಿಂತ ಜ್ಞಾನಿಯಾಗಿದ್ದೇನೆ. ಏನಂತೆ, ನನ್ನ ಉಪಾಧ್ಯಾಯರಿಗಿಂತ ಅಂದರೆ ನನಗೆ ಕಲಿಸಿಕೊಟ್ಟವರಿಗಿಂತ ನಾನು ಜ್ಞಾನಿಯಾಗಿದ್ದೇನೆ ಅಂತ ದಾವೀದನು ಹೇಳ್ತಾ ಇದ್ದಾನೆ. ಹಾಗೆ ನೀವು ಹೇಳಬಹುದು. ಅಪೊಸ್ತಲರ ಕೃತ್ಯಗಳು 8ನೇ ಅಧ್ಯಾಯದಲ್ಲಿ ಫಿಲಿಪ್ಪನು ಮತ್ತೊಂದು ಸ್ಥಳದಲ್ಲಿ ಕಾಣಿಸಿಕೊಂಡನು. ಹಾಗೆ ಏಲಿಯನು ಮತ್ತೆ ನೀವು ಅಂದ ಹಾಗೆ ಎತ್ತುಕೊಂಡೋಗಿ ಬೇರೆ ಸ್ಥಳದಲ್ಲಿ ಇರಿಸಿದ್ದರೆ ಮತ್ತೆ ಇನ್ನೊಂದು ಸ್ಥಳದಲ್ಲಿ ಕಾಣಿಸಬೇಕಲ್ವಾ, ಎಲ್ಲಿದ್ದಾರೆ ತೋರಿಸಿ ಅಂತ ನೀವು ಹೇಳ್ಬೋದು. ನಾನು ಅದನ್ನು ನಿಮಗೆ ತೋರಿಸ್ತೀನಿ, ನೀವು ನೋಡಿ. 2 ಪೂರ್ವಕಾಲ ವೃತ್ತಾಂತ 21ನೇ ಅಧ್ಯಾಯ 12ನೇ ವಚನದಲ್ಲಿ ನಮಗೆ ಏಲಿಯನು ಪ್ರತ್ಯಕ್ಷನಾಗ್ತಾನೆ. 2 ಅರಸುಗಳು 2ನೇ ಅಧ್ಯಾಯದಲ್ಲಿ ಕಣ್ಮರೆಯಾದಂತಹ ಏಲಿಯ 2 ಪೂರ್ವಕಾಲ ವೃತ್ತಾಂತ 21ನೇ ಅಧ್ಯಾಯ 12ನೇ ವಚನದಲ್ಲಿ ನಮಗೆ ಕಾಣಿಸ್ತಾನೆ, ನೀವು ನೋಡಬಹುದು. ಹೀಗಿರಲು ಪ್ರವಾದಿಯಾದ ಏಲಿಯನು ಕಾಗದದ ಮೂಲಕ ಅವನಿಗೆ, ನಿನ್ನ ಪೂರ್ವಿಕನಾದ ದಾವೀದನ ದೇವರಾಗಿರುವ ಯೆಹೋವನ ಮಾತನ್ನು ಕೇಳು, ನೀನು ನಿನ್ನ ತಂದೆಯಾದ ಯೆಹೋಷಾಫಾಟನ ಮಾರ್ಗದಲ್ಲಿಯೂ ಯೆಹೂದ್ಯರ ಅರಸನಾದ ಆಸನ ಮಾರ್ಗದಲ್ಲಿಯೂ ನಡೆಯಲಿಲ್ಲ. ಇಲ್ಲಿ ಪತ್ರವನ್ನು ಬರಿತಾ ಇದ್ದಾನೆ. ಯಾರಿಗೆ? 2 ಪೂರ್ವಕಾಲ ವೃತ್ತಾಂತ 21ನೇ ಅಧ್ಯಾಯ 8ನೇ ವಚನದಿಂದ ನಾವು ನೋಡೋದಾದರೆ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಯೆಹೋರಾಮನಿಗೆ ಪ್ರವಾದಿಯಾದ ಏಲಿಯನು ಪತ್ರಿಕೆಯನ್ನು ಬರೀತಾ ಇದ್ದಾನೆ. 21ನೇ ಅಧ್ಯಾಯದಿಂದ 21ನೇ ಅಧ್ಯಾಯ 8ನೇ ವಚನದಿಂದ 12ನೇ ವಚನದವರೆಗೂ ನಾವು ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ. ಸೊ ಕೆಲವೊಂದು ವಾಕ್ಯಗಳನ್ನು ಇಟ್ಟುಕೊಂಡು ನಾವು ಅವರು ಮರಣವನ್ನು ಹೊಂದದೆ ಪರಲೋಕವನ್ನು ಸೇರಿದ್ದಾರೆ ಅನ್ನುವಂಥ ನಿರ್ಧಾರಕ್ಕೆ ಬರುವುದು ತಪ್ಪು. ಸೊ ಇದೇ ರೀತಿ ನೀವು ಎಲ್ಲ ವಿಡಿಯೋಗಳಲ್ಲಿಯೂ ನೀವೇನೆಲ್ಲ ನೋಡ್ತೀರೋ ಅದಕ್ಕೆ ಭಿನ್ನವಾಗಿ, ಅಂದರೆ ರೊಟೀನ್ ಆಗಿರುವಂತಹ ಪ್ರಸಂಗಗಳಲ್ಲದೆ ಹೊಸ ವಿಷಯಗಳನ್ನೇ ನಾನು ನಿಮ್ಮ ಮುಂದೆ ಇಡ್ತೀನಿ. ನೀವು ಹೊಸ ವಿಷಯ ನಾವು ಇವತ್ತು ತಿಳಿದುಕೊಂಡಿದ್ದೀವಿ ಅನ್ನುವಂಥ ಅನುಭವಕ್ಕೆ ನೀವು ಬರ್ತೀರಾ. ಸೊ ದಯವಿಟ್ಟು ನನ್ನ ವಿಡಿಯೋಗಳನ್ನು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಪ್ರಶ್ನೆಗಳೇನೇ ಇದ್ದರೂ ಕಾಮೆಂಟ್ ಸೆಕ್ಷನ್ನಲ್ಲಿ ಕಾಮೆಂಟ್ ಮಾಡಿ. Thank you.